Hi, hello, ನಮಸ್ಕಾರ. ನಾನು ನಿಮ್ಮ ಅಜ್ಜ ಅವಿನಾಶ್ ಅಂಡ್ ಇದು Mysore Radio, ಇದು ನಮ್ಮ ರೇಡಿಯೋ. ಅಂಡ್ ಇವತ್ತು ನಮ್ಮ ಜೊತೆ ಒಬ್ಬರು ವಿಶೇಷ ವ್ಯಕ್ತಿ ಇದ್ದಾರೆ. ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ ನಮ್ಮ ಮೈಸೂರವರೇ, ಪ್ರೊಡ್ಯೂಸರ್ ಆಗಿ ಜೊತೆಗೆ ಸಿನಿಮಾಗೆ ಸಂಬಂಧಪಟ್ಟಂಥ ಈವೆಂಟ್ಗಳು ಇದನ್ನೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಆ್ಯಂಡ್ Cine Santhe ಅಂತ ಒಂದು ಅದ್ಭುತವಾದ ಕಾರ್ಯಕ್ರಮ ನಮ್ಮ ಮೈಸೂರಿನಲ್ಲಿ ನಡೀತಿದೆ. ಇದರ ರೇಡಿಯೋ ಪಾರ್ಟ್ನರ್ಸ್ ನಿಮ್ಮ Mysore Radio. ಇವಾಗ ನನ್ನ ಜೊತೆ ಇರುವಂತಹವರು ನಮ್ಮ ಮೈಸೂರವರೇ ಆಗಿರುವಂತಹ ರಂಜಿತಾ ಸುಬ್ರಹ್ಮಣ್ಯ ಅವರು. ನಮಸ್ಕಾರ, ತುಂಬ ಸಂತೋಷ ಆಗ್ತಾ ಇದೆ.
ನಮಸ್ತೆ.
ಆ್ಯಂಡ್ ಬೇಸಿಕಲಿ ಹೇಳಬೇಕು ಅಂದರೆ ಇವರು ಪ್ರೊಡ್ಯೂಸರ ಹೀರೋಯಿನ್ ಅಂತ ಕನ್ಫ್ಯೂಷನ್ ಆಗ್ತಾ ಇದೆ ಇವಾಗ.
Thank you, thank you. ದೊಡ್ಡ compliment, thank you so much.
Okay, ಇಷ್ಟು ಚಿಕ್ಕ ವಯಸ್ಸಲ್ಲೇ ತಮ್ಮ ಸಾಧನೆ ಬಹಳ ಖುಷಿ ಆಗುತ್ತೆ. ಆ್ಯಂಡ್ ಒಂದು ಹೇಳಿ, ನೀವು ಫಸ್ಟ್ ಟೈಮ್ ಒಂದು ಹೆಣ್ಮಗಳು ಪ್ರೊಡ್ಯೂಸರ್ ಆಗೋದು ಅಂದರೆ it is not an easy thing. ಅವಲಕ್ಕಿ ಪವಲಕ್ಕಿ ನಿಮ್ಮ ಫಸ್ಟ್ ಪ್ರಾಜೆಕ್ಟ್ ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಎಕ್ಸ್ಪೀರಿಯನ್ಸ್ ಅಂದರೆ ಎಲ್ಲ ಹೊಸ ಟೀಮ್ ಆಗಿದ್ದಿದ್ರಿಂದ ಎಲ್ರಿಗೂ ಹೊಸದಾಗೇ ಇತ್ತು ಅದು ಎಕ್ಸ್ಪೀರಿಯನ್ಸು. ಬಟ್ ಜಾಸ್ತಿ ಎಕ್ಸ್ಪೀರಿಯನ್ಸ್ ಇರೋರ ಜೊತೆ ವರ್ಕ್ ಮಾಡೋದಕ್ಕಿಂತ ಹೊಸಬ್ರ ಜೊತೆ ವರ್ಕ್ ಮಾಡಿದ್ದು ತುಂಬ ಖುಷಿ ಕೊಡ್ತು. And output was very good.
Okay, so ಎಲ್ಲದಕ್ಕಿಂತ ಅದು ಅಮೇರಿಕಾಗೆಲ್ಲ ಹೋಗಿದ್ದು ನಾನು ನೋಡಿದ್ದೆ.
ಹೌದು, ಸಾಕಷ್ಟು ಅವಾರ್ಡ್ ಬಂತು.
ಹ್ಞೂ
50 ಅವಾರ್ಡ್ಸ್ ಮೇಲೆ ಬಂತು, ಇಂಟರ್ನ್ಯಾಷನಲ್ ನ್ಯಾಷನಲ್ ಅವಾರ್ಡ್ಸ್ ತನಕನೂ.
ಹ್ಞೂ
ಆಲ್ಮೋಸ್ಟ್ ಆಲ್ ಎಲ್ಲ ಕ್ಯಾಟಗರೀಸಲ್ಲೂ ಅವಾರ್ಡ್ಸ್ ತೊಗೊಂಡಿದೆ ಅದು.
ಭಾಳ ಸಂತೋಷ ರೀ, ತುಂಬ ಖುಷಿ ಆಗುತ್ತೆ. ಸೊ ಇದಾದಮೇಲೆ ನಾನು ಒಂದು ಕೇಳೋಕ್ಕೆ ಇಷ್ಟಪಡೋದೇನೆಂದರೆ, ಕನ್ನಡ ಚಿತ್ರರಂಗದಲ್ಲಿ ತಾವು ಹೆಣ್ಮಕ್ಳಿಗೆ ಹೇಗೆ ಇದು like how easy and how tough things being a producer ತಾವು ಹೇಳೋದಾದ್ರೆ?
ಸೊ ಬೀಯಿಂಗ್ ಎ ಪ್ರೊಡ್ಯೂಸರ್ ಎಲ್ಲಾನು ತುಂಬ ಕಷ್ಟ ಏನಿಲ್ಲ. It depends upon ನಾವು ಹೆಂಗೆ ಕಮ್ಯುನಿಕೇಟ್ ಮಾಡ್ತೀವಿ, ನೆಟ್ವರ್ಕಿಂಗ್ ಹೆಂಗೆ ನಾವು ಬಿಲ್ಡ್ ಮಾಡ್ಕೋತೀವಿ ಇಂಡಸ್ಟ್ರೀಲಿ. ಯಾ, it is supportive ಆಗೇ ಇದೆ ಇಂಡಸ್ಟ್ರಿ. ಪ್ರೊಡ್ಯೂಸರ್ಸ್ಗೆ ಡೈರೆಕ್ಟರ್ಸ್ಗೆಲ್ಲ ಏನೂ ತೊಂದರೆ ಇಲ್ಲ. ಆ್ಯಕ್ಟಿಂಗ್ ಅಂತ ಬಂದಾಗ ಸ್ವಲ್ಪ ಅವ್ರದ್ದೇ ಆದಂಥ ಒಂದು ಹೋರಾಟಗಳಿರುತ್ತೆ ಆ್ಯಕ್ಟರ್ಸ್ಗೆ.
ಹ್ಞೂ
ಬಟ್ ಪ್ರೊಡ್ಯೂಸರ್ಸ್ಗೆಲ್ಲ ಏನು ಕಷ್ಟ ಇಲ್ಲ, ದುಡ್ಡು ಹಾಕಿದ್ರೆ ಎಲ್ಲ ಸಿನಿಮಾ ಮಾಡ್ಬೋದು, ಚೆನ್ನಾಗಿರುತ್ತೆ industry. It is good.
It is good, all right. ಮತ್ತು ನಿಮಗೆ you are an engineering graduate, environmental ಸೈನ್ಸನ್ನು ತಾವು ಅಧ್ಯಯನ ಮಾಡಿರುವಂಥದ್ದು.
ಹಾಂ,
ಸೊ ಇಂಜಿನಿಯರ್ ಆಗಿ ಈ ಸಿನಿಮಾದ ಸೆಳೆತ ಹೇಗೆ ಮತ್ತು ಯಾಕೆ?
ಸಿನಿಮಾ ಅಂದರೆ ಒಂದು ಶಾರ್ಟ್ ಮೂವಿ ಮಾಡಿದ್ವಿ ನಾವು. ನನ್ನ ಮಗನ ಹಾಕ್ಕೊಂಡು ದೇಶದ ಮೇಲೇ ಒಂದು ನಮ್ಮ ಭಾರತದ ಪ್ರಾಡಕ್ಟ್ಸ್ ಮೇಲೆ, ನಮ್ಮ ಇಂಡಿಯನ್ ಪ್ರಾಡಕ್ಟ್ಸ್ ಮೇಲೆ ಒಂದು ಶಾರ್ಟ್ ಮೂವಿ ಮಾಡಿದ್ದೆ. ಅಲ್ಲೆಲ್ಲೋ ಒಂದು ಕಡೆ ತುಂಬ ಚೆನ್ನಾಗಿ ಬಂತು ಅದು, ನಮ್ಗೆ ಒಳ್ಳೆ ರಿವ್ಯೂ ಬಂತು ಮೂವೀಸ್ ಮೇಲೆ. ಫ್ಯೂಚರ್ ಫಿಲಮ್ ಯಾಕೆ ಮಾಡಬಾರ್ದು ಅಂತ ಅನ್ನಿಸ್ತು. ಮಕ್ಕಳನ್ನ ಹಾಕೊಂಡೇ ಮಾಡಿದ್ವಿ. ಸಣ್ಣ ಕತೆನ ಅದು ದೊಡ್ಡ ಕತೆ ಆಗಿ ತೋರಿಸ್ಬೇಕಾಗಿತ್ತು ನಾವು ಒಂದು ಕತೆ.
ನಿಜವಾದ ಕಥೆ ಆಗಿತ್ತು ಅದು. ಹಾಗಾಗಿ ಒಳ್ಳೆ ಸ್ಟೋರಿ ಇದ್ದಿದ್ರಿಂದ we came directly ಹಾಗೆ ಇಂಡಸ್ಟ್ರಿಗೆ ಬಂದ್ಬಿಟ್ಟಿದ್ದು. ಆ ಥರ ಏನು ಆಲೋಚನೆ ಏನು ಇಟ್ಕೊಳ್ಳಿಲ್ಲ, ಡೈರೆಕ್ಟ್ಲಿ ಇಂಡಸ್ಟ್ರಿಗೆ ಬಂದ್ಬಿಟ್ಟಿದ್ದು.
ಸೊ ಇವಾಗ ಆ ಅವಲಕ್ಕಿ ಪವಲಕ್ಕಿ ಪ್ರಾಜೆಕ್ಟ್ ಆದಮೇಲೆ ನೆಕ್ಸ್ಟ್ ಯಾವ ಪ್ರಾಜೆಕ್ಟ್ ಪ್ಲಾನಿಂಗ್ ಇದೆ ಅಥವಾ ತಯಾರಿ ನಡೀತಿದೆಯಾ ಹೇಗೆ?
ನಡೀತಾ ಇದೆ. ಅಂದರೆ ಒಂದು ದೊಡ್ಡ ಬಡ್ಜೆಟಲ್ಲಿ ಮಾಡಬೇಕು ಅನ್ನೋದು ಇಂಟೆನ್ಷನ್ಸ್ ಇದೆ. ಸ್ಕ್ರಿಪ್ಟ್ ಎಲ್ಲ ನಡೀತಾ ಇದೆ. ಮೋಸ್ಟ್ಲಿ 2026 ಹಂಗೆ we may come.
Okay, 2026. Mysuru ಜನ ವೆಯ್ಟ್ ಮಾಡ್ತಿರ್ತಾರೆ, ಯಾಕಂದರೆ ನಮ್ಮ ಮೈಸೂರಿನ ಮಗಳು ಈ ರೀತಿ.
<laughs> Thank you.
ಒಂದು ಹೇಳಿ ಇವಾಗ, ಕಳೆದ ಬಾರಿನೂ ಕೂಡ ನೀವು ಫಿಲಮ್ ಫೆಸ್ಟಿವಲ್ ಮಾಡಿದ್ರಿ and it was a huge success.
ಹೌದು,
ಸೊ ಪ್ರತಿ ವರ್ಷ ಕೂಡ ಮೈಸೂರಿನಲ್ಲಿ ಒಂದು ಸಿನಿಮಾಗೆ ಸಂಬಂಧಪಟ್ಟಂತಹ ಅಂತಾರಾಷ್ಟ್ರೀಯ ಫಿಲಮ್ ಫೆಸ್ಟಿವಲ್ ಆಗುತ್ತೆ ಅಂದರೆ ಅದು ರಂಜಿತಾ ಸುಬ್ರಹ್ಮಣ್ಯ ಅವರ ಟೀಮ್ ಕಡೆಯಿಂದ ಆಗುತ್ತೆ ಅಂತ ಒಂದು ಮನೆ ಮಾತಾಗಿದೆ ಇವತ್ತು ಮೈಸೂರಲ್ಲಿ. ಸೊ ಈ ವರ್ಷ ಕೂಡ ತಾವು ಮಾಡ್ತಾ ಇದ್ದೀರಾ, ಇದ್ರ ಉದ್ದೇಶಗಳೇನಂದರೆ ಬಹಳಷ್ಟು ಪ್ರತಿಭೆಗಳಿಗೆ ಅವಕಾಶ ಕೊಡುವಂಥದ್ದು ಹೇಗೆ?
ನಾವು ಅದೇ ನಿಮ್ಮ ಅವಲಕ್ಕಿ ಪವಲಕ್ಕಿ ಬಗ್ಗೆ ಮಾತಾಡ್ತಾ ಇದ್ರಿ. ನಾವು ಹಿಂಗೆ ರಾಜಸ್ಥಾನ್ ಫಿಲಮ್ ಫೆಸ್ಟಿವಲ್ಗೆ ಹೋಗಿದ್ವಿ. ಅಲ್ಲಿ ಹೋದಾಗ ಅಲ್ಲಿ ಕೊಡೋ ರೀಜನಲ್ ಫಿಲಮ್ಗಳಿಗೆ ಯಾವ ಥರ ಪ್ರಮೋಷನ್ ಮಾಡ್ತಾಯಿದ್ರು, ಅವ್ರಿಗೆ ಯಾವ ಥರ ಪ್ರೋತ್ಸಾಹ ಕೊಡ್ತಾಯಿದ್ರು ಅನ್ನೋದು ಎಲ್ಲೆಲ್ಲೋ ನಮಗೆ inspiration Mysuru international film festival ಮಾಡೋದಕ್ಕೆ.
ಹ್ಮ್
ಯಾಕೆಂದರೆ ನಮ್ಮ ರೀಜನಲ್ ಸಿನಿಮಾ, ನಮ್ಮ ಕನ್ನಡ ಸಿನಿಮಾಗಳಿಗೆ ಒಂದು ವೇದಿಕೆ ಬೇಕಿತ್ತು.
ಹ್ಮ್
ನಮ್ಮಲ್ಲಿ ತಗೊಂಡ್ರೆ ಸಾಕಷ್ಟು ಅದೊಂದು ಲೂಪ್ ಹೋಲ್ಸ್ ಇತ್ತು. ಎಲ್ಲೋ ಒಂದು ಕಡೆ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಇರ್ಬೋದು, ಅವಾರ್ಡ್ ಫಂಕ್ಷನ್ಸ್ ಇರ್ಬೋದು, ಅಲ್ಲಿ ಗ್ಯಾಪ್ ಇತ್ತು. ಹಾಗಾಗಿ ನಾವೇನು ಮಾಡಿದ್ವಿ, ಮೈಸೂರು ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲಲ್ಲಿ ಆಸ್ಪೈರಿಂಗ್ ಫಿಲಮ್ ಮೇಕರ್ಸ್ಗೆ ಒಂದು ವೇದಿಕೆ ಕೊಟ್ಟು ಅವ್ರನ್ನ ಗುರುತಿಸಿ ಅವಾರ್ಡ್ ಕೊಡೋ ಅಂಥದ್ದು ಒಂದು ವೇದಿಕೆ ಕ್ರಿಯೇಟ್ ಮಾಡಬೇಕಾಗಿತ್ತು. ಹಾಗಾಗಿ ಪ್ರತಿ ವರ್ಷ ನಡೀತಾ ಇದೆ ಅದು, ಇನ್ನು ಮುಂದಕ್ಕೂ ನಡೆಸ್ತೀವಿ. ಚೆನ್ನಾಗಿ ನಡೀತಾ ಇದೆ. ಇಂಟರ್ನ್ಯಾಷನಲ್ ನ್ಯಾಷನಲ್ ಮೂವೀಸ್ ಎಲ್ಲ ಸಖತ್ತಾಗಿ ಸಬ್ಮಿಷನ್ಸ್ ಆಗ್ತಾದೆ. ಸುಮಾರು ನಮಗೊಂದು 250ರಿಂದ 300 ಸಿನಿಮಾ ತನಕ ನಮಗೆ ಸಬ್ಮಿಷನ್ ಆಗುತ್ತೆ.
ಹ್ಮ್.
ಈ ಸರಿ ಹೇಳಬೇಕು ಅಂದರೆ ದೇವರ ಮೂವಿ, ಸ್ವ್ಯಾಗ್ ಮೂವಿ, ಆಮೇಲೆ ಇಂಟರ್ನ್ಯಾಷನಲ್ ಆಸ್ಕರ್ ಲೆವೆಲ್ ತನಕ ಹೋಗಿರುವಂಥ ಸಾಕಷ್ಟು ಮೂವೀಸ್ ಎಲ್ಲ ನಮಗೆ ಸಬ್ಮಿಷನ್ ಆಗಿದೆ. It's growing, ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತಾ ಇದೆ.
ಸೊ ಇವ್ರಿಗೆಲ್ಲ ಒಂದು ಪ್ರೋತ್ಸಾಹ ಕೊಡಬೇಕು ಅನ್ನೋ ನಿಮ್ಮ ಉದ್ದೇಶ ಅಂದರೆ ಅದನ್ನು ಮೂವಿನ ಸ್ಕ್ರೀನ್ ಮಾಡ್ತೀರಾ ಹೇಗೆ?
ಹೌದು, ಪ್ರತಿ ವರ್ಷ ನಾವು ಸ್ಕ್ರೀನಿಂಗ್ ಇಟ್ಕೋತೀವಿ. ಸೆಲೆಕ್ಟೆಡ್ ಸಿನಿಮಾಸ್ನ ಸ್ಕ್ರೀನಿಂಗ್ ಮಾಡ್ತೀವಿ. ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ ಎಲ್ಲ ಫಿಲಮ್ ಫೆಸ್ಟಿವಲ್ಗಳಲ್ಲೂ ಎಸ್ಟಾಬ್ಲಿಷ್ ಮೂವೀಸ್ಗೆ ಒಂದಿಷ್ಟು ಪ್ರಾಮಿನೆನ್ಸ್ ಕೊಟ್ಟು ಪ್ರಮೋಟ್ ಮಾಡ್ತಿರ್ತಾರೆ. ಬಟ್ ನಮ್ಮ ಮೈಸೂರು ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ವೇದಿಕೆ ಇರೋದನ್ನೇ ಆಸ್ಪೈರಿಂಗ್ ಫಿಲಮ್ ಮೇಕರ್ಸ್ಗೆ, ಅದರಲ್ಲೂ ಶಾರ್ಟ್ ಮೂವೀಸ್ ಅವ್ರಿಗೆ, ಡಾಕ್ಯುಮೆಂಟ್ರಿ ಮಾಡಿರೋರಿಗೆ ಸ್ಕ್ರೀನಿಂಗ್ ಕೊಟ್ಟು ಸಾಕಷ್ಟು ಅವ್ರಿಗೆ ಪ್ರಮೋಷನ್ ಎಲ್ಲ ನಾವು ಕೊಡ್ತೀವಿ.
ಓಕೆ, ಡಾಕ್ಯುಮೆಂಟ್ರಿ ಅಂದರೆ ಯಾವ್ಯಾವ ಥರ documentary?
All it is ನಾವು Everything ನಮಗೆ ಬೆಂಗಾಲಿಂದ ಬರುತ್ತೆ, ಅವ್ರದ್ದು ವೈಲ್ಡ್ ಲೈಫ್ ಬಗ್ಗೆ ಬರುತ್ತೆ, ಸಾಕಷ್ಟೆಲ್ಲ ಬರುತ್ತೆ.
Wild life.
ನಮ್ಗೆ ಸುಮಾರು ಡಾಕ್ಯುಮೆಂಟ್ರೀಸ್ ಎಲ್ಲ ಬರುತ್ತೆ.
Wild life ಅಂದರೆ ವೈಯಕ್ತಿಕವಾಗಿ ನನಗೆ I really like it very much. ಯಾಕೆಂದರೆ ಕಾಡು, ಆ ಮುಗ್ಧ ಪ್ರಾಣಿಗಳು, ಫೋಟೋಗ್ರಫಿ ಅದೆಲ್ಲ.
ಹೌದು, ಈ ಸರಿ ಬಸವಣ್ಣ ಅವ್ರ ಬಗ್ಗೆ ಬಂದಿದೆ. ಆ ಥರ ಎಲ್ಲ ಇರುತ್ತೆ ಸಾಮಾನ್ಯವಾಗಿ ಡಾಕ್ಯುಮೆಂಟ್ರೀಸ್.
ಭಾಳ ಸಂತೋಷ, ವೆರಿ ನೈಸ್, ತುಂಬ ಖುಷಿ ಆಗುತ್ತೆ. ಮತ್ತು ಈ ಸಿನಿಮಾ ಕ್ಷೇತ್ರದಲ್ಲಿ ತಮಗೆ ಇವತ್ತು ಕನ್ನಡ ಚಿತ್ರರಂಗ the way it is progressing ಅಥವಾ ಹೇಗೆ ಇವಾಗ UI release ಆಗಿರುವಂಥದ್ದು, ಸೊ ಈ ಒಂದು ಚಿತ್ರರಂಗ ನೋಡಿದ್ರೆ ನಿಮ್ಗೇನು ಅನಿಸುತ್ತೆ?
Thank you.
ಲೈಕ್ ಯಾವ ಥರ ನೀವು ಕಾಂಟ್ರಿಬ್ಯೂಟ್ ಮಾಡೋಕ್ಕೆ ಬಯಸ್ತೀರಾ ಇವತ್ತಿನ ಟ್ರೆಂಡ್ ನೋಡಿದ್ರೆ?
ಸರ್, ಸಿನಿಮಾ ಇಂಡಸ್ಟ್ರಿಗೆ ಅಂದರೆ contribution is not always making a cinema and cinema ಮಾಡೇ ನಾವೇನಾದರೂ ಕಾಂಟ್ರಿಬ್ಯೂಟ್ ಮಾಡಬೇಕು ಅನ್ನೋದಿರೋದಿಲ್ಲ.
ಓಕೆ.
ನಮ್ಮಲ್ಲಿ ಈ ಥರ ಸಾಕಷ್ಟು ಆ್ಯಕ್ಟಿವಿಟೀಸ್ ಇದೆ.
ಹ್ಞೂ
ಸೊ ನಾವು ಈ cinema Mysuru international film festival ಇರ್ಬೋದು, ಸಿನಿ ಸಂತೆ ಅನ್ನೋ ಒಂದು ಪ್ರಮೋಷನಲ್ ಇದಿರ್ಬೋದು, ಸ್ಟೇಜ್ ಇರ್ಬೋದು, ಈ ಥರ ಸಾಕಷ್ಟು ಥರ ಒಂದು ಆ್ಯಕ್ಟಿವಿಟೀಸ್ನ ಮಾಡಿ ಸಹ ನಾವು ಸಿನಿಮಾ ಇಂಡಸ್ಟ್ರಿಗೆ ನಮ್ಮ ಒಂದು ಕೊಡುಗೆ ಕೊಡ್ಬೋದು.
ಹ್ಞೂ ಹ್ಞೂ
ಒಳ್ಳೆ ಆ್ಯಕ್ಟರು ಆ್ಯಕ್ಟ್ರೆಸ್ ಎಲ್ಲ ಕೊಡ್ಬೋದು. It's not like just cinema ಮಾಡು, ಪ್ರೊಡ್ಯೂಸ್ ಮಾಡು, ಅದನ್ನು ಫೈನಾನ್ಷಿಯಲ್ ಆಗಿ ಟರ್ನ್ ಮಾಡು, ಆ ಥರ ಏನಿಲ್ಲ.
ಹ್ಞೂ
ಹಲವಾರು ರೀತಿ ನಾವು ಕೊಡುಗೆಗಳು ಕೊಡ್ಬೋದು. ಈಗ ಸದ್ಯದ ಪರಿಸ್ಥಿತಿಲಿ, ಸಿಚುವೇಶನಲ್ಲಿ ನಾವು ಹೇಳಬೇಕು ಅಂದರೆ Kannada cinema is reaching in a good level, it is going in a good level. ಸಾಕಷ್ಟು ಕಂಟೆಂಟ್ ಮಾತ್ರ ಬೇಕಿದೆ ಅಷ್ಟೇ. ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಬರಬೇಕು, ಅದನ್ನು ಜನ ಗುರುತಿಸ್ಬೇಕು.
ಓಕೆ ಓಕೆ ಕನ್ನಡ ಚಿತ್ರರಂಗದಲ್ಲಿ ಇವಾಗ ಒಂದು ಲೆವೆಲ್, ಒಂದು ಸ್ಟೆಪ್ ಜಾಸ್ತಿ ಮಾಡೋದಾದರೆ ನಾವು ಬೇರೆ ಪರಭಾಷೆಯಲ್ಲಿ ಇರುವಂತಹ ಒಂದು ಕಂಟೆಂಟ್ ಏನಿದೆ ಅಥವಾ ಲಕ್ಸುರಿ ಏನಿದೆ ಅದು ನಮ್ಮ ಕನ್ನಡ ಚಿತ್ರರಂಗದಲ್ಲೂ ಎಲ್ಲೋ ಒಂದು ಕಡೆ ಬಂದಾಗ ಬಹಳ ಸಂತೋಷ ಆಗುತ್ತೆ. ಸೊ ನಿಮಗೆ ಈ ರೀತಿ ಒಂದು ಸಬ್ಜೆಕ್ಟು ಅಂದರೆ ಮೈಥಾಲಜಿ ಆ ಥರದ್ದು ಏನಾದರೂ ಇಂಟ್ರೆಸ್ಟು ಆ ಥರ ಏನಾದರೂ ನಿಮ್ಮ ಮೈಥಾಲಜಿ ಅಂದರೆ ನಿಮ್ಮ ಪರ್ಸ್ನಲ್ ಇಂಟ್ರೆಸ್ಟ್?
ಖಂಡಿತ ಅಲ್ಲ, ಅವಲಕ್ಕಿ ಪವಲಕ್ಕಿ ಇರೋದೇ ಅದ್ರ ಮೇಲೆ. ನಾ ಹೇಳ್ತೀನಲ್ಲ, ಹನುಮಂತಂದು ಒಂದು ನಿಜವಾದ ಘಟನೆ ಮೇಲೆ ನಮಗೆ ಚಿತ್ರ ನಡೆದಿರೋದು. ಹಾಗಾಗಿ ಮೈಥಾಲಜಿ ಅಂತಾನೆ ಏನಿಲ್ಲ. ಇಲ್ಲ ಅಂದ್ರೆ ಲೈಕ್ ನಮ್ಗೆ ಎಲ್ಲಾ ರೀತಿಲೂ ಇಂಟ್ರೆಸ್ಟ್ ಇದೆ. If it comes ಮೈಥಾಲಜಿಲಿ ನಾವು ಒಳ್ಳೆ ಮೆಸೇಜ್ ಕೊಡ್ಬೋದು, ನಾವು ಅದರಿಂದ ನಾವು ಸಾಕಷ್ಟು ರೀಚ್ ಆಗ್ಬೋದು ಜನತೆಗೆ ಅನ್ನಂಗಿತ್ತು ಅಂದ್ರೆ why not mythology, we can do it.
Definitely. So ಇವಾಗ ಅವಲಕ್ಕಿ ಪವಲಕ್ಕಿಯಿಂದ ಶುರುವಾಗಿ ಇದು ನೀವು ಮಾಡ್ತಾ ಇರೋದು ಎಷ್ಟನೇ ವರ್ಷದ? ಇದು ಮೂರನೇ ವರ್ಷ, ನಾಲ್ಕನೇ ವರ್ಷ.
ಇಲ್ಲ, ನಾಲ್ಕನೇ ವರ್ಷ. ನಾಲ್ಕನೇ ವರ್ಷ.
ಸೊ ನಾಲ್ಕನೇ ವರ್ಷ ಎಲ್ಲಿ ನಡೀತಿದೆ ಮೈಸೂರಲ್ಲಿ?
JK Grounds auditorium plus JK Grounds ಎರಡು ಕಡೆನೂ ನಡೀತಾ ಇದೆ.
ಓಕೆ, ಸೊ ವೀಕ್ಷಕರಿಗೆ ಓಪನ್ ಇನ್ವಿಟೇಷನ್, ನಿಮ್ಮ ಈ ಒಂದು ಕಮ್ಮಿಂಗ್ ಸಂಡೇ ಅವರು ಖಂಡಿತ ಇಲ್ಲಿ ಬಂದು ಸಂಭ್ರಮಿಸ್ಬೋದು. ಸೊ ಫುಡ್ ಸ್ಟಾಲ್ಸ್ ಎಲ್ಲ ಇದೆ ಅಂತ ಕೇಳಿದೆ.
ಹೌದು. ಹೌದು, ಸಿನಿ ಸಂತೆ ಅನ್ನೋದು ಏನು ಅಂದ್ರೆ promotional stage for aspiring film makers ಅಂತ ಮಾಡಿದೀವಿ. ಅಂದ್ರೆ ಹೊಸದಾಗಿ ಯಾರು ಈ ಚಿತ್ರ ರಂಗಕ್ಕೆ ಬಂದಿದ್ದಾರೆ ಅವರು ಚಿತ್ರಗಳನ್ನ ತಗೊಂಡು ಬಂದು ಇಲ್ಲಿ ಪ್ರಮೋಷನ್ ಮಾಡ್ಬೋದು. ಸಾಮಾನ್ಯವಾಗಿ ಮಾರ್ಕೆಟಿಂಗ್ ಅಂತ ತಗೊಂಡ್ರೆ ಅದಕ್ಕೆ ಆದಂಥ ಒಂದಿಷ್ಟು ಬಡ್ಜೆಟ್ಗಳಿರುತ್ತೆ. ನಮ್ಮಲ್ಲಿ ಒಂದು ಸ್ಟೇಜ್ ಕೊಡ್ತಾ ಇದ್ದೀವಿ, ಒಂದು ಫ್ರೀ ಪ್ರಮೋಷನಲ್ ಆಗಿ ಸಾಮಾನ್ಯ ಅವ್ರು ಸ್ಟ್ಯಾಂಡೀಸ್ ತೊಗೊಂಡು ಬರ್ಬೋದು, ಟೀಮ್ ಟೀ ಶರ್ಟ್ಸ್ ಹಾಕೊಂಡು ಬರ್ಬೋದು, ಅಲ್ಲಿ ಪ್ರಮೋಟ್ ಮಾಡ್ಬೋದು. ಸ್ಟೇಜು ಇರುತ್ತೆ ನಿಮಗೆ. If you want to occupy the stage, you can also occupy the stages. So ಈ ಥರ, ಯಾಕೆಂದರೆ ಪಬ್ಲಿಕ್ ಬರಬೇಕು ಅಂದ್ರೆ ಅವ್ರಿಗೇನಾದರೂ ಒಂದು ಎಂಟರ್ಟೈನ್ಮೆಂಟ್ ಕೊಡಬೇಕು ನಾವು. ಹಾಗಾಗಿ ಈ ಫುಡ್ ಸ್ಟಾಲ್ಸ್ ಇರುತ್ತೆ, ಆಕ್ಟಿವಿಟೀಸ್ ಇರುತ್ತೆ.
ಖಂಡಿತ. ಮತ್ತೆ ಚಿಕ್ಕ ಚಿಕ್ಕ ಮಕ್ಕಳುಗಳಿಗೂ ಒಂದು ಸ್ಪರ್ಧೆನ ಏರ್ಪಡಿಸಿದ್ದೀರಿ, ಆ ಮಕ್ಕಳು ಟ್ಯಾಲೆಂಟಿಗೂ ಒಂದು ಅವಕಾಶ ಕೊಡಬೇಕು ಅಂತ.
ಹೌದು
ಈ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲಲ್ಲಿ ಏನೇನು?
ಹೌದು.
ಅದು ಸಿಂಗಿಂಗ್ ಇದೆ, ಡ್ರಾಯಿಂಗ್ ಇದೆ, ಫ್ಯಾನ್ಸಿ ಡ್ರೆಸ್ ಇದೆ.
ಓ, ಫ್ಯಾನ್ಸಿ ಡ್ರೆಸ್ ತುಂಬ ಖುಷಿ ನಮಗೆ.
ಎಲ್ಲ ಸಿನಿಮಾ ಥೀಮ್ ಮೇಲಿದೆ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಮಕ್ಳಿಗೆ ಇದ್ದಿದ್ದು ಖುಷಿ ಅಂದ್ರೆ
ಅಲ್ಲ, ಇದನ್ನೆಲ್ಲ ಇಷ್ಟು ಕ್ರಿಯೇಟಿವ್ ಆಗಿ ಬರೀ ಚಿಕ್ಕ ಚಿಕ್ಕ ಮಕ್ಳಿಗೆ ಇಟ್ರೆ ನಾವು ದೊಡ್ಡವ್ರು ಏನು ಮಾಡ್ಬೇಕಪ್ಪ?
ದೊಡ್ಡವ್ರು ನಮ್ಮ ಜೊತೆ ಎಲ್ಲ ಎಂಜಾಯ್ ಮಾಡ್ಬೋದು ಸರ್ ಆರಾಮಾಗಿ.
ಎಂಜಾಯ್ ಮಾಡೋದು.
ಫುಡ್ಸ್ ಎಲ್ಲ ಇರುತ್ತೆ. ಸೊ ಸ್ಟಾರ್ಸ್ ಬರ್ತಾ ಇದಾರೆ, ಸೆಲೆಬ್ರಿಟೀಸ್ ಬರ್ತಾ ಇದಾರೆ, ನಾವು ಅವ್ರ ಜೊತೆ ಎಲ್ಲ ಸಾಕಷ್ಟು ಎಂಜಾಯ್ ಮಾಡ್ಬೋದು.
ಯಾರ್ಯಾರು ಸ್ಟಾರ್ಸ್ ಬರ್ತಾ ಇದ್ದಾರೆ?
ಸದ್ಯ ಕನ್ಫರ್ಮ್ ಆಗಿರೋದು ಡಾಲಿ ಧನಂಜಯ ಬರ್ತಾ ಇದ್ದಾರೆ ಅವತ್ತು. ಆ್ಯಂಡ್ ಸುಮಾರು ಸಿನಿಮಾ ಭೀಮಾ ಫಿಲಮ್ ಮೂವಿಯ ಟೀಮ್ ಬರ್ತಾ ಇದೆ. ಆ್ಯಂಡ್ ಚೂಮಂತರ್ ಅಂತ ಒಂದು ಸಿನಿಮಾ ತಂಡ ಬರ್ತಾ ಇದೆ.
ಚೂಮಂತರ್
ಹೌದು, ಅದಿತಿ ಪ್ರಭುದೇವ ಅವ್ರದ್ದು.
ಅವರು ಬರ್ತಾ ಇದಾರಾ ಮ್ಯಾಮ್?
ಮೋಸ್ಟ್ಲಿ ಬರ್ಬೋದು.
ಹಂಗಂದ್ರೆ ಖಂಡಿತ ನಾವೆಲ್ಲ
ಯಾಕೆಂದ್ರೆ ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ ಮೈಸೂರು ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಅಲ್ಲಿ ನಾವು ಸಿನಿಮಾದವ್ರಿಗೆ ಅವಾರ್ಡ್ ಕೊಡೋದ್ರಿಂದ ಇದು ಅವ್ರದೇ ಸ್ಟೇಜು, ಅವ್ರು ಆರಾಮಾಗಿ ಬರ್ಬೋದು, ಅವ್ರು ಇದನ್ನ ಯುಟಿಲೈಸ್ ಮಾಡ್ಕೋಬೋದು.
ಭಾಳ ಸಂತೋಷ. ವಂಡರ್ಫುಲ್ ಇವೆಂಟ್ ಮಾಡ್ತಾ ಇದ್ದೀರಾ. ಮಕ್ಕಳುಗಳಿಗೂ ಒಂದು ಫ್ಯಾನ್ಸಿ ಡ್ರೆಸ್ ಎಲ್ಲ ಇದೆ. ಭಾಳ ಸಂತೋಷ.
ಹೌದು,
ಇಂಥ ಒಂದು ಒಳ್ಳೆ ಸದಭಿರುಚಿಯ ಕಾರ್ಯಕ್ರಮ ತಾವು ಆರ್ಗನೈಸ್ ಮಾಡ್ತಿದ್ದೀರಾ.
thank you,
so ನಾವು ನಮ್ಮ ಕಡೆಯಿಂದ ನಮ್ಮನ್ನ ನೀವು ರೇಡಿಯೋ ಪಾರ್ಟ್ನರ್ಸ್ ಆಗಿ ಒಂದು ಅವಕಾಶ ಕೊಟ್ಟಿದ್ದೀರಾ. ಸೊ ಖಂಡಿತವಾಗ್ಲೂ we wish all the best for the great events that you are doing. And ನಿಮ್ಮಿಂದ ಇನ್ನೂ ಬಹಳಷ್ಟು ಸಿನಿಮಾಗಳು, ಕೆಲಸಗಳನ್ನು ನಿರೀಕ್ಷೆ ಮಾಡ್ತೀವಿ ನಾವು, because of the creativity and commitment you have towards your work.
thank you, thank you.
So ತಮ್ಮ ಬ್ಯುಸಿ ಸ್ಕೆಡ್ಯೂಲಲ್ಲಿ ಈವೆಂಟ್ ಇಟ್ಕೊಂಡು ತುಂಬ ಬ್ಯುಸಿ ಇದ್ರಿ, ಬಟ್ ನಮ್ಮ ಸ್ಟುಡಿಯೋಗೆ ಬಂದಿದ್ದಕ್ಕೆ thank you so much and I
<laughs> ಇಲ್ಲ ಇಲ್ಲ. So Avinash sir has been a great support to us. ನಮ್ಮ Event 4 ವರ್ಷದಲ್ಲೂ ನೀವು ನಮ್ಮನ್ನ ಜೊತೆಲಿ ನಿಂತ್ಕೊಂಡು ನಡೆಸಿದ್ದೀರಾ.
thank you.
And thank you for being our partner. And I am also wishing a great success. ನಿಮ್ಮ ಹೊಸ ಪ್ರಾಜೆಕ್ಟ್ಸ್ ಎಲ್ಲ ಸಕ್ಸಸ್ ಆಗಲಿ. ಆ್ಯಂಡ್ ಆಬ್ವಿಯಸ್ಲಿ ನೀವು Mysuru International Film Festival, part of the Mysuru International Film Festival forever.
Definitely
<laughs>
thank you so much. ಇದು ನಮ್ಮ ರಂಜಿತಾ ಸುಬ್ರಹ್ಮಣ್ಯಂ, ಇವ್ರ ಬಗ್ಗೆ ಮತ್ತಷ್ಟು ತಿಳ್ಕೊಳ್ಳೋಣ. ಆ್ಯಂಡ್ ಖಂಡಿತ ಮಿಸ್ ಮಾಡದೆ ಬನ್ನಿ. ಇದೇ ಭಾನುವಾರ JK ಗ್ರೌಂಡ್ಸ್ನಲ್ಲಿ ಮೈಸೂರು ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್. ತುಂಬಾ ಸಂತೋಷ ಆಗುತ್ತೆ. ಬನ್ನಿ, ಎಂಜಾಯ್ ಮಾಡಿ. And once again all the best ma'am. Thank you.
Thank you so much sir.
Hi, hello, ನಮಸ್ಕಾರ. ನಾನು ನಿಮ್ಮ ಆರ್ಜೆ ಅವಿನಾಶ್. ಮೈಸೂರು ರೇಡಿಯೋದಲ್ಲಿ ಇವತ್ತು ನೀವೆಲ್ಲರಿಗೂ ಗೊತ್ತು, ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ತುಂಬ ಸಖತ್ತಾಗಿ ನಡೀತಾ ಇದೆ ಮೈಸೂರಿನಲ್ಲಿ. We are just having a great fun. ಇವತ್ತು ನಮ್ಮ ಜೊತೆ ಸಂಧ್ಯಾ ಮ್ಯಾಮ್ ಇದ್ದಾರೆ. ಹಾಯ್ ಸಂಧ್ಯಾ ಮ್ಯಾಮ್, ನಮಸ್ಕಾರ.
ಹಾಯ್, ನಮಸ್ಕಾರ ಸರ್.
ಹೇಗಿದ್ದೀರಾ?
ಆರಾಮ್ ಸರ್, ನೀವು?
ಸೂಪರ್. ಇವಾಗ ಸದ್ಯಕ್ಕೆ ಸಿನೆ ಸಂತೆನ ನೀವು ಆ್ಯಕ್ಚುಲ್ ಆಗಿ ಅದರದ್ದು ಒಂದು ಪಾರ್ಟ್ ನೀವು. ಮೈಸೂರಲ್ಲಿ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ತುಂಬ ಚೆನ್ನಾಗಿ ನಡೀತಾ ಇದೆ.
ಹೌದು ಸರ್.
ನಮ್ಮೆಲ್ಲರಿಗೂ ಗೊತ್ತು, JK ಗ್ರೌಂಡ್ಸ್ನಲ್ಲಿ ಇದೆ ಬರುವಂತಹ ಭಾನುವಾರ. ನಾನಂತೂ ಆ್ಯಕ್ಚುಲಿ ಶನಿವಾರದಿಂದನೇ ರೆಡಿ ಆಗಿರ್ತೀನಿ, ಅಷ್ಟು ಖುಷಿ ಆಗುತ್ತೆ. So being a part of it, Cine Santhe ಬಗ್ಗೆ ಹೇಳಿ, ಹೆಂಗೆ ಇದು, ಏನೇನಿರುತ್ತೆ ಸಿನೆ ಸಂತೆ ಅಂತ?
ಸರ್, ಸಿನಿ ಸಂತೆಯಲ್ಲಿ ನಿಮಗೆ ಎಲ್ಲನೂ ಸಿಗುತ್ತೆ. ನಿಮಗೆ ಒಂದು ಫನ್ ಆಯಿತಾ, ಎಂಟರ್ಟೈನ್ಮೆಂಟ್, ಫುಡ್ಡು, ಆಮೇಲೆ ನಿಮ್ಗೆ ಇಷ್ಟವಾದ ಸೆಲೆಬ್ರಿಟೀಸ್ನ ನೋಡ್ಬೋದು.
ಮತ್ತು ಮಕ್ಳುಗಳೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ, ಸಿಂಗಿಂಗ್, ಇದು ಫ್ಯಾನ್ಸಿ ಡ್ರೆಸ್ಸು ಮತ್ತು ಡ್ರಾಯಿಂಗ್ ಕಾಂಪಿಟೇಷನ್ನು.
ಹೌದು, ಹೌದು, ಖಂಡಿತ.
ಸೊ ಅವ್ರಿಗೆಲ್ಲರಿಗೂ ಒಂದು ಅವಕಾಶ ಸಿಕ್ಕಿ, ಮತ್ತು ಅಲ್ಲಿ ಕಿಡ್ಸ್ ಏರಿಯಾ ಅಂತಲೂ ಮಾಡಿದ್ದೀವಿ, ಮಕ್ಳಿಗೋಸ್ಕರನೇ ಒಂದು ಕಿಡ್ಸ್ ಏರಿಯಾ ಅಂತ ಮಾಡಿದ್ದೀವಿ.
ಹ್ಞೂ ಹ್ಞೂ
ಮತ್ತು ಯೂನಿಕ್ ಪ್ರಾಡಕ್ಟ್ಸ್ ಅದನ್ನು ಸ್ಟಾಲ್ಸ್ಗಳನ್ನ ಮಾಡಿದ್ದೀವಿ ಈಗ.
ಹ್ಞೂ
ಅಂದರೆ ಈಗ ರೆಗ್ಯುಲರಾಗಿ ಎಲ್ಲ ಕಡೆ ಎಲ್ಲ ಪ್ರಾಡಕ್ಟ್ಸು ಸಿಗ್ತಾ ಇರುತ್ತೆ. ಪರ್ಟಿಕ್ಯುಲರಾಗಿ ಈಗ ಹೌಸ್ ವೈಫ್ಸ್ ಎಲ್ಲ ಇರ್ತಾರಲ್ವ, ಅವ್ರು ಯಾವ್ದಾದ್ರು ಪ್ರಾಡಕ್ಟ್ಸ್ ಮನೆಯಿಂದ ಮಾಡ್ತಿರೋ ಅಂಥದ್ದು, ಅದ್ರದ್ದು ಸ್ಟಾಲ್ಸ್ ಎಲ್ಲ ಅಪ್ರೋಚ್ ಮಾಡ್ತಾ ಇದೀವಿ ನಾವು.
ಓಕೆ ಓಕೆ ಸೊ ಇದು ಒಂಥರ ಡಿಫ್ರೆಂಟ್ ಅಲ್ವಾ? ಮೈಸೂರಿನಲ್ಲಿ ಬಹಳಷ್ಟು ಈವೆಂಟ್ಗಳಾಗತ್ತೆ, ಬಟ್ ಎಲ್ಲರಿಗೂ ಒಂದು ವೇದಿಕೆ ಕಲ್ಪಿಸ್ಕೊಡೋದು I think it's a unique.
ಹೌದು ಹೌದು ಸರ್.
Okay okay.
ಹ್ಞೂ.
So ನಿಮಗೆ ಈ ಲೈಕ್ ಇದು ಏನಾದ್ರು ಚಾಲೆಂಜಸ್ ಆಯಿತಾ ಈ ಒಂದು ವಂಡರ್ಫುಲ್ ಈವೆಂಟನ್ನು ಆರ್ಗನೈಸ್ ಮಾಡೋದ್ರಲ್ಲಿ? ಬಹಳಷ್ಟು ಚಾಲೆಂಜಸ್ ಇರುತ್ತೆ ಅಂತ.
ಎಲ್ಲದರಲ್ಲೂ ಇದ್ದೇ ಇರುತ್ತೆ ಸರ್, ಇದೆ ಬಂದೇ ಬಂದಿರುತ್ತೆ.
ಹ್ಞೂ
ಆದರೆ ಅದು ತುಂಬ ಜನ ಏನು ಅಂದರೆ ಇದು ಯೂನಿಕ್ ಕಾನ್ಸೆಪ್ಟ್ ಅಂತ ಹೇಳ್ತಿದ್ರು, ಅದು ತುಂಬ ಖುಷಿ ಆಗ್ತಿದೆ ನಮಗೆ.
ಓಕೆ. ಹ್ಞೂ
ಇದನ್ನು ಯಾರೂ ಮೈಸೂರಲ್ಲಿ ಮಾಡೇ ಇಲ್ಲ.
ಹ್ಞೂ
ಯಾಕಂದರೆ ಅಪ್ಕಮಿಂಗ್ ಮೂವೀಸ್ ಅವರು, ಮತ್ತು ಅದಕ್ಕಿಂತ ಹೆಚ್ಚಾಗಿ ಈಗ ಯೂಟ್ಯೂಬಲ್ಲಿ ಬರುತ್ತೆ ಮೂವೀಸು, ಸುಮಾರು ಜನಕ್ಕೆ ಹೆಸರು ಗೊತ್ತಿರೋದಿಲ್ಲ, ಅದು ನೋಡಿರೋದಿಲ್ಲ, ಯೂಟ್ಯೂಬ್ ನೋಡ್ತಿರಲ್ಲ.
ಹ್ಞೂ
ಈಗ ಅವ್ರುಗಳು ಬಂದು ಪ್ರಮೋಷನ್ ಮಾಡಿಕೊಂಡು ಅವರು ಜನಗಳ ಜೊತೆಗೆ ಇಂಟ್ರಾಕ್ಷನ್ ಮಾಡಿದಾಗ ಅವರಿಗೆ ಓ ಇಂಥ ಮೂವಿ ಬಂದಿದೆ ಅಂತ ಗುರ್ತಿಸ್ತಾರೆ.
ಹ್ಞೂ
ಅವಾಗ ಅವ್ರಿಗೂ ತುಂಬ ಖುಷಿ ಆಗುತ್ತೆ ಗುರ್ತಿಸಿದಾಗ ಕಲಾವಿದರಿಗೆ.
ಹ್ಞೂ
ಸೊ ಯೂನಿಕ್ ಆಗಿ ಬರ್ತಾ ಇರೋ ಕಾನ್ಸೆಪ್ಟ್ ಇದು, ಅದನ್ನು ತುಂಬ ಜನ ಹೊಗಳಿದ್ದಾರೆ ಅದನ್ನು ಯೂನಿಕ್ ಕಾನ್ಸೆಪ್ಟ್ ಅಂತ.
ಫ್ಯಾಂಟಾಸ್ಟಿಕ್. ಇನ್ನೊಂದು ವಿಷಯ ಗೊತ್ತಾ, ನಾವು ತುಂಬ ಮೂವೀಸ್ ಎಲ್ಲ ಮಾಡ್ತೀವಿ, ರೀಲ್ಸ್ ಮಾಡ್ತೀವಿ, ಆದರೆ ನಾನು ಎಷ್ಟು ಮೂವಿ ಮಾಡಿರ್ಬೋದು ನಿಮ್ಮ ಪ್ರಕಾರ?
ಹ್ಞೂ ಹ್ಞೂ
ಒಂದು ಅಂದಾಜಲ್ಲಿ ಹೇಳಿ ನೋಡೋಣ.
<laughs> ಮಾಡಿದ್ದೀರಾ ಸರ್ ನೀವು?
ಓ, ಮಾಡಿದ್ದೀರಾ ಅನ್ನೋದೇ ಕ್ವಶನ್ ಮಾರ್ಕ್ ಇವ್ರಿಗೆ. ಅಲ್ಲ, ಒಂದು ಅಂದಾಜಲ್ಲಿ.
ಮಾಡಿಲ್ಲ.
ಯಾಕೆ ನಾನು ಅಂದ್ರೆ ಪ್ರಾಬ್ಲಮ್ ಏನಂದ್ರೆ ನಮಗೆಲ್ಲ ಒಂದು ವೇದಿಕೆ ಇಲ್ಲ. ಸೊ ನಾವು ಒಂದು ಮೂವಿ ಮಾಡಿದ್ರೆ ಅದನ್ನ ರಿಲೀಸ್ ಡೇಟು ಕೂಡ ನಾವು ಬರೀ ವಾಟ್ಸಪ್ ಸ್ಟೇಟಸ್ ಅಲ್ಲೇ ಅದನ್ನ ರಿಲೀಸ್ ಮಾಡೋದು.
ಹಾಂ.
ಆಗ ನೀವು ನೋಡಿಲ್ಲ ಅನ್ಸುತ್ತೆ.
ಓಹ್! <laughs> ಹಂಗೆ.
ನಾವು ಆಕ್ಚುಲಿ ತುಂಬಾ ಮೂವೀಸ್ ಮಾಡಿದೀವಿ, ಆದ್ರೆ ವಾಟ್ಸಪ್ ಸ್ಟೇಟಸ್ ಅಲ್ಲಿ ರಿಲೀಸ್ ಮಾಡ್ತೀವಿ. ಆದ್ರೆ ನಮ್ಮ ಕಾಂಟ್ಯಾಕ್ಟ್ಸ್ ಅಲ್ಲಿ ಇರೋರು ಮಾತ್ರ ನೋಡಿ ಎಂಜಾಯ್ ಮಾಡಿರ್ತಾರೆ.
ನೋಡ್ಬೋದು.
ಬಟ್ ದೊಡ್ಡ ಸ್ಕ್ರೀನ್ಗೆ ಫಸ್ಟ್ ಮೊಬೈಲ್ ಇಂದ ಶುರುವಾಗಿ ವಾಟ್ಸಪ್ ಸ್ಟೇಟಸ್ ಇಂದ, ಆಮೇಲೆ ಫೇಸ್ಬುಕ್, ಇನ್ಸ್ಟಾ, ಆಮೇಲೆ ಯೂಟ್ಯೂಬ್, ಆಮೇಲೆ ಇಂಥ ನಿಮ್ ಥರ ವ್ಯಕ್ತಿಗಳು ಒಂದು ದೊಡ್ಡ ವೇದಿಕೆ ಕೊಟ್ರೆ ನಾವು ಅಲ್ಲಿ ಹೋಗಿ ನಮ್ಮ ಸಿನಿಮಾ ತೋರಿಸ್ಬೋದು.
ಇಂದ ಇನ್ಸ್ಟಾ ಇಂದ. ಹೌದು. <laughs>
ಆನೆಸ್ಟ್ಲಿ ನೀವು ಡೌಟ್ ಕರೆಕ್ಟ್, ನಾನಂತೂ ಒಂದೇ ಒಂದು ಮೂವಿನೂ ಮಾಡಿಲ್ಲ. ಬರೀ ಮಾತಾಡ್ಕೊಂಡೆ ನಮ್ಮ ಕರಿಯರಲ್ಲಿ ಏನಾದರೂ ಒಳ್ಳೆ ಕೆಲಸ ಮಾಡಬೇಕು ಅಂದರೆ ಮಾತಾಡ್ಕೊಂಡೆ ಏನಾದರೂ ಮಾಡ್ತಾ ಇದ್ದೀವಿ. ಸೊ ಇನ್ನು ಮುಂದೆ ನೋಡೋಣ, ನೀವು ರಂಜಿತಾ ಮ್ಯಾಮ್ ಏನಾದ್ರು ಚಾನ್ಸ್ ಕೊಟ್ಟರೆ ಖಂಡಿತ ಒಂದು ಚಿಕ್ಕ ಪಾತ್ರನ ಏನೋ ಮಾಡ್ತೀವಿ. ಬಟ್ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಮೈಸೂರಿಗೆ ಇದು ಬೇಕು. ಮೈಸೂರು ಅಂದರೆ ಸಾಂಸ್ಕೃತಿಕ ರಾಜಧಾನಿ, ಕಲೆ ಇದೆಲ್ಲದು ಅತ್ಯಂತ ಶ್ರೀಮಂತವಾಗಿರುವಂತಹ ಒಂದು ಊರು ನಮ್ಮ ಮೈಸೂರು.
ಹೌದು, ಹೌದು.
ಇಂಥ ನಮ್ಮ ಸಾಂಸ್ಕೃತಿಕ ರಾಜಧಾನಿನಲ್ಲಿ ಸಿನಿಮಾಗೆ ಒಂದು ವೇದಿಕೆ ಅಂದರೆ ನಿಜವಾಗ್ಲೂ ರಂಜಿತಾ ಮ್ಯಾಮ್ ಆಗಿರ್ಬೋದು, ನೀವಾಗಿರ್ಬೋದು, Sandhya ma'am, great work.
ಹೌದು.
I wish all the best.
Thank you so much sir. Thank you.
Cine Santhe ಮರಿಬೇಡಿ, ಬರುವಂತಹ ಭಾನುವಾರ ನಡೀತಾ ಇದೆ. ನಮ್ಮ ಮೈಸೂರಿನ JK grounds railway station ಹತ್ರ ಇದೆಯಲ್ಲ, ಆ JK grounds ಅಲ್ಲಿ ನಡೀತಾ ಇದೆ. ಫ್ಯಾಮಿಲಿ ಸಮೇತ ಬನ್ನಿ, ಎಂಜಾಯ್ ಮಾಡಿ. Thank you ma'am, thanks for coming.
Thank you sir. <chuckles>